ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಾವು ಲಕ್ಷ್ಮಿಯ ಮುಖಪದ್ಮವನ್ನ ಹೊಸದಾಗಿ ತೆಗೆದುಕೊಳ್ಬೇಕು ಅಂತಂದ್ರೆ ಯಾವೆಲ್ಲ ನಿಯಮಗಳನ್ನ ಅನುಸರಿಸಬೇಕು, ಅದೇ ರೀತಿ ಯಾವ ದಿನ ಯಾವ ಸಮಯದಲ್ಲಿ ಲಕ್ಷ್ಮಿಯ ಮುಖಪದ್ಮವನ್ನ ತಂದ್ರೆ ಮನೆಗೆ ತುಂಬಾ ಒಳ್ಳೇದಾಗುತ್ತೆ, ಲಕ್ಷ್ಮಿಯ ಅನುಗ್ರಹ ಅನ್ನೋದು ದೊರೆಯುತ್ತೆ. ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಹಳನೇ ಮುಖ್ಯವಾಗಿ ಇದು ತುಂಬಾನೇ ಮುಖ್ಯ ಆಗುತ್ತೆ. ಯಾಕಂತಂದ್ರೆ ನಾವು ಎಷ್ಟೇ ಆಡಂಬರದಿಂದ ಹಬ್ಬವನ್ನ ಮಾಡಿದ್ರು ಕೂಡ ಲಕ್ಷ್ಮಿಯ ಮುಖಪದ್ಮ ಇದ್ರೇನೆ ಆ ಹಬ್ಬಕ್ಕೆ ತುಂಬಾನೇ ಮೆರುಗು ನೀಡುತ್ತೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಯ ಮುಖಪದ್ಮನೆ ತುಂಬಾನೇ ಬಹಳ ಮುಖ್ಯ ಆಗುತ್ತೆ. ತುಂಬಾ ವರ್ಷಗಳಿಂದ ಲಕ್ಷ್ಮಿ ಮುಖಪದ್ಮವನ್ನ ನಾವು ತಗೋಬೇಕು ಅಂತ ಯಾರೆಲ್ಲ ಅನ್ಕೊಂಡಿರ್ತೀರೋ ದಯವಿಟ್ಟು ಈ ರೀತಿಯ ನಿಯಮಗಳನ್ನ ಅನುಸರಿಸಿ. ಯಾವುದೇ ಕಾರಣಕ್ಕೂ ಕೂಡ ಆರ್ಟಿಫಿಷಿಯಲ್ ಆಗಿ ಅಥವಾ ಮಾರ್ಕೆಟ್ ಅಲ್ಲಿ ಸಿಗುವಂತಹ ಮುಖಪದ್ಮವನ್ನ ಖರೀದಿಸೋದಕ್ಕೆ ಹೋಗ್ಲೇಬೇಡಿ. ಆದಷ್ಟು ಬೆಳ್ಳಿ ಇರುವಂತಹ ಪ್ಯೂರ್ ಬೆಳ್ಳಿ ಇರುತ್ತಲ್ಲ, ಅದ್ರಲ್ಲಿ ಮುಖಪದ್ಮವನ್ನ ತಂದ್ರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ ಮನೆಗೆ. ಹಾಗಾಗಿ ಆದಷ್ಟು ಮಾರುಕಟ್ಟೆಯಲ್ಲಿ ಸಿಗುವಂತಹ ಆರ್ಟಿಫಿಷಿಯಲ್ ಲಕ್ಷ್ಮಿ ಮುಖಪದ್ಮವನ್ನ ಮನೆಗೆ ತರಲೇಬೇಡಿ. ಬೆಳ್ಳಿ ಮುಖಪದ್ಮ ತಂದ್ರೆ ತುಂಬಾನೇ ಒಳ್ಳೇದು.
ಹಾಗಾದರೆ ಲಕ್ಷ್ಮಿಯ ಮುಖಪದ್ಮವನ್ನು ಯಾವ ದಿನ ತಗೊಂಡ್ರೆ ತುಂಬಾ ಶುಭ, ಹಾಗೆಯೇ ಯಾವ ಸಮಯದಲ್ಲಿ ಲಕ್ಷ್ಮಿ ಮುಖಪದ್ಮವನ್ನು ತಗೊಂಬಂದರೆ ತುಂಬಾ ಒಳ್ಳೆಯದು. ಹಾಗೆಯೇ ನಾವು ಲಕ್ಷ್ಮಿಯ ಮುಖಪದ್ಮ ತಗೋಬೇಕಾದ್ರೆ ಕೆಲವೊಂದು ನಿಯಮಗಳನ್ನ ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ ಅಂಥ ಮುಖ್ಯ ವಿಚಾರಗಳನ್ನ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾರು ಇನ್ನೂ ಮುಖಪದ್ಮ ತಗೊಂಡಿಲ್ಲ ಅನ್ನೋರು ಅಥವಾ ತಗೊಬೇಕು, ಈ ವರ್ಷ ಏನಾದರೂ ಮುಖಪದ್ಮ ತಗೊಂಡು ನಾವು ವರಮಹಾಲಕ್ಷ್ಮಿಯನ್ನು ಕೂರಿಸ್ಬೇಕು ಅಂತ ಅಂದ್ಕೊಂಡಿರ್ತೀರೋ ಅವರು ವಿಶೇಷವಾಗಿ ನೀವು ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಒಂದು ವಾರ ಇದ್ದಂಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರ. ಮೊದಲನೇ ಬಾರಿಗೆ ನೀವು ವರಮಹಾಲಕ್ಷ್ಮಿಯ ಮುಖಪದ್ಮ ತಗೊಬೇಕು, ಲಕ್ಷ್ಮಿಯ ಮುಖಪದ್ಮ ತಗೋಬೇಕು ಅಂದರೆ ಮನೆಯನ್ನೆಲ್ಲ ಕ್ಲೀನ್ ಮಾಡಾದ್ಮೇಲೆ ನೀವು ಇನ್ನು ಹಬ್ಬ ಒಂದಿನ ಎರಡು ದಿನ ಇದ್ದಂಗೆ ತೊಗೊಂಡ್ರೆ ತುಂಬಾ ಶುಭ ಅಂತಲೇ ಹೇಳ್ಬೋದು. ಯಾಕಂದರೆ ಮನೆಯೂ ಎಲ್ಲ ಕ್ಲೀನಾಗಿರುತ್ತೆ, ಲಕ್ಷ್ಮಿ ಮನೆಗೆ ಬಂದರೆ ತುಂಬಾ ಶುಭ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನೀವು ವರಮಹಾಲಕ್ಷ್ಮಿಗೆ ಮೊದಲನೇ ಬಾರಿಗೆ ನೀವು ಮುಖಪದ್ಮವನ್ನು, ಲಕ್ಷ್ಮಿಯ ಮುಖಪದ್ಮವನ್ನು ತಗೊತೀನಿ ಅನ್ನೋರು ನೀವು ಗುರುವಾರದ ದಿನ ತೊಗೊಂಡ್ರೆ ತುಂಬಾ ಒಳ್ಳೆಯದು, ಅಥವಾ ಮಂಗಳವಾರ ದಿನ ತೊಗೊಂಡ್ರು ತುಂಬಾ ಒಳ್ಳೆಯದು. ಮಂಗಳವಾರ ತಗೊಳ್ಳೋರು ಇನ್ನೂ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಬ್ಯಾಲೆನ್ಸ್ ಇದೆ ಅಂತನ್ನೋರು ಗುರುವಾರ ನೀವು ತಗೊಂಡ್ರೆ ತುಂಬಾ ಒಳ್ಳೆಯದು. ಮತ್ತು ಈ ಮುಖಪದ್ಮ ತಗೊಬೇಕಾದ್ರೆ ನೀವು ವಿಶೇಷವಾಗಿ ಸ್ವಲ್ಪ ವಿಚಾರನ ಗಮನದಲ್ಲಿ ಇಟ್ಕೊಬೇಕಾಗುತ್ತೆ. ಏನಂದರೆ ಲಕ್ಷ್ಮಿಯ ಮುಖಪದ್ಮ ತಗೋಬೇಕಾದ್ರೆ ಲಕ್ಷ್ಮಿಯ ಮುಖಪದ್ಮ ಯಾವ ರೀತಿ ಇರುತ್ತೋ ಅದೇ ರೀತಿ ಮನೆಯಲ್ಲಿ ಇರುವಂತಹ ಹೆಣ್ಣು ಮಕ್ಕಳು ಅಥವಾ ಏನು ಗೃಹಿಣಿ ಅಂತ ಹೇಳ್ತಾರೆ ಅದೇ ಥರ ಇರ್ತಾರೆ. ಅಂದರೆ ಲಕ್ಷ್ಮಿಯ ಮುಖದಲ್ಲಿ ಒಂದು ಮಂದಹಾಸ ಇರಬೇಕು, ಅಂದರೆ ಯಾವಾಗಲೂ ಮುಗುಳ್ನಗುತ್ತಾ ಇರಬೇಕು ಮಹಾಲಕ್ಷ್ಮಿಯ ಕಳೆವು ಅಂತ ಹೇಳ್ತಾರೆ. ಹಾಗಾಗಿ ನೀವು ತಗೊಳ್ಳೋವಂಥ ಮುಖಪದ್ಮ ಮುಗುಳ್ನಗ್ತಾ ಇರಬೇಕು ಮತ್ತು ಕಾಂತಿಯುತವಾಗಿ ಆಗಿರಬೇಕು. ಈ ರೀತಿ ಇರೋದನ್ನ ನೋಡಿ ತಗೊಳ್ಳಿ. ಮತ್ತು ಎಲ್ಲೂ ಕೂಡ ಮುಕ್ಕಾಗಿರಬಾರ್ದು ಮತ್ತು ಕಪ್ಪು ಕಲೆಗಳು ಕೂಡ ಆಗಿರಬಾರ್ದು. ಈ ರೀತಿ ಇರುವಂಥ ಮುಖಪದ್ಮಗಳನ್ನು ನೋಡಿ ತಗೊಳ್ಳಿ. ಮತ್ತು ಇನ್ನೊಂದು ತುಂಬ ಇಂಪಾರ್ಟೆಂಟ್ ಅಂದರೆ ಇದನ್ನು ಯಾವ ಸಮಯದಲ್ಲಿ ತೊಗೋಬೇಕು ಅಂದರೆ ನೀವು ವಿಶೇಷವಾಗಿ ಮಂಗಳವಾರ ದಿನ ಮತ್ತು ಗುರುವಾರ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಮನೆಯೆಲ್ಲ ನೀಟಾಗಿ ಕ್ಲೀನಾಗಿದೆ ಅಂತಂದರೆ ನೀವು ಗುರುವಾರ ತೊಗೊಂಡು, ಅಥವಾ ಒಂದು ವಾರಕ್ಕಿಂತ ಮುಂಚೆನೇ ನೀವು ಮನೆ ಕ್ಲೀನಿಂಗ್ ಎಲ್ಲ ನೀವು ಮುಗಿಸಿದೆ ಅಂದರೆ ನೀವು ಶುಕ್ರವಾರನೇ ತರ್ಬೋದು. ಅಂದರೆ ಇನ್ನು ಮುಂದಿನ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಇದೆ ಅನ್ನಂಗೆ ನೀವು ಶುಕ್ರವಾರನೇ ತಂದು ಇಟ್ಕೊಂಡಿರ್ಬೋದು. ಅಂದರೆ ಮನೆಯೆಲ್ಲ ಕ್ಲೀನ್ ಆಗಿದ್ದರೆ ಮಾತ್ರನೇ ನೀವು ಶುಕ್ರವಾರ ತೊಗೊಬನ್ನಿ. ಅಥವಾ ಮನೆ ಕ್ಲೀನಿಂಗ್ ಎಲ್ಲ ಇನ್ನೂ ಬ್ಯಾಲೆನ್ಸ್ ಇದೆ ಅಂದರೆ ಮಂಗಳವಾರ ತೊಗೊಬರ್ಬೋದು. ಇಲ್ಲ ಸಂಪೂರ್ಣವಾಗಿ ಕ್ಲೀನ್ ಆದಮೇಲೆ ನೀವು ಗುರುವಾರ ತೊಗೊಬರ್ಬೋದು. ಇದನ್ನು ಯಾವ ಸಮಯದಲ್ಲಿ ತೊಗೊಬರ್ಬೇಕು ಅಂದರೆ ವಿಶೇಷವಾಗಿ ಇದನ್ನು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಈ ಲಕ್ಷ್ಮಿಯ ಮುಖಪದ್ಮನ ತೊಗೊಬಂದರೆ ಸಾಯಂಕಾಲ ಅಂದರೆ ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿಯ ಮನೆಗೆ ಬಂದಷ್ಟು ನಿಮಗೆ ಶುಭ ಫಲಗಳನ್ನ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ವಿಶೇಷವಾಗಿ ಮಹಾಲಕ್ಷ್ಮಿಯ ಮುಖಪದ್ಮವನ್ನು ಶುಕ್ರವಾರ, ಮಂಗಳವಾರ, ಗುರುವಾರದ ದಿನ ನೀವು ಸಾಯಂಕಾಲ ಅಂದರೆ ಗೋಧೂಳಿ ಸಮಯದಲ್ಲಿ ಮುಖಪದ್ಮವನ್ನು ಖರೀದಿಸಿದ್ರೆ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳಂತೆ. ಹಾಗಾಗಿ ನೀವು ವಿಶೇಷವಾಗಿ ನೀವು ಗೋಧೂಳಿ ಸಮಯದಲ್ಲಿ ಪದ್ಮನ ತಗೊಬನ್ರಿ. ಮತ್ತು ಮುಖಪದ್ಮ ತ ತಗೊಬರೋಕ್ಕೆ ಹೋಗೋಕ್ಕಿಂತ ಮುಂಚೆ ನೀವು ಮನೆಯಲ್ಲಿ ದೀಪವನ್ನು ಹಚ್ಚಿ ಪೂಜೆಯನ್ನೆಲ್ಲ ಮುಗಿಸಿ ಅದಾದಮೇಲೆ ನೀವು ಲಕ್ಷ್ಮಿಯ ಮುಖಪದ್ಮವನ್ನು ತೊಗೊಂಬಂದರೆ ತುಂಬಾ ಒಳ್ಳೆಯದು. ಮತ್ತು ಈಗ ಆಲ್ರೆಡಿ ನಮ್ಮ ಹತ್ರ ಮುಖಪದ್ಮ ಇದೆ, ಅದಾಗಲೇ ತುಂಬಾ ಹಳೆಯದಾಗಿದೆ, ಅದನ್ನೇನು ಏನು ಮಾಡಬೇಕು, ಅದನ್ನು ಮತ್ತೆ ಅದನ್ನ ಹಾಕ್ಬಿಟ್ಟು ಬೇರೆ ತಗೋಬೇಕಾ ಅನ್ನೋ ಗೊಂದಲ ಇರುತ್ತೆ. ನೀವು ಹಳೆ ಮುಖಪದ್ಮ ಇದ್ದರೆ ದಯವಿಟ್ಟು ಯಾರು ಇದನ್ನು ಹಾಕೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಇದು ತುಂಬಾ ವರ್ಷಗಳಿಂದ ಇದಕ್ಕೆ ಪೂಜೆ ಪುನಸ್ಕಾರಗಳು ಸಲ್ಲಿರೋದ್ರಿಂದ ಇದಕ್ಕೆ ತುಂಬಾ ಶಕ್ತಿ ಇರುತ್ತೆ. ಆದ್ದರಿಂದ ಅದನ್ನೇ ಮುಖಪದ್ಮ ಇಟ್ಟು ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಅದೇನಾದ್ರು ಸ್ವಲ್ಪ ಮುಕ್ಕಾಗಿದೆ ಅಂತಂದರೆ ನೀವು ಆ ಕಾರಣಕ್ಕೋಸ್ಕರ ನೀವು ಅದನ್ನು ಹಾಕಿ ಬೇರೆದನ್ನ ತೊಗೊಬೋದು, ಏನು ತೊಂದರೆ ಇಲ್ಲ. ಅಕಸ್ಮಾತ್ ನಿಮಗೆ ಸಪ್ರೇಟಾಗಿ ನಾವು ಲಕ್ಷ್ಮೀ ಮುಖಪದ್ಮ ನಾವು ತೊಗೊತೀವಿ ಅನ್ನೋದಾದ್ರೆ ಈ ಮುಖಪದ್ಮನ ಏನು ಮಾಡಬೇಕು ಅಂದರೆ ಆ ಮುಖಪದ್ಮನ ನೀವು ಹಾಕಿ ದೇವರ ಕೋಣೆಗೆ ಬೇಕಾದಂತಹ ವಸ್ತುಗಳನ್ನ ನೀವು ತಗೊಬೇಕಾಗುತ್ತೆ. ಕುಂಕುಮ ಭರಣಿ ಆಗಿರ್ಬೋದು ಅಥವಾ ದೇವರ ಮನೆಗೆ ಹಚ್ಚುವಂಥ ದೀಪಗಳಾಗಿರ್ಬೋದು, ಈ ಥರ ಕಳಸ, ಈ ಥರ ವಸ್ತುಗಳನ್ನ ನೀವು ತೊಗೊಬೋದು, ಏನು ತೊಂದರೆ ಇಲ್ಲ. ಆದರೆ ಆದಷ್ಟು ನೀವು ಹಳೆ ಮುಖಪದ್ಮಗಳನ್ನ ಹಾಕೋದಿಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಹಿಂದಿನ ಕಾಲದಿಂದ ಅಂದರೆ ನಿಮ್ಮ ಹಿರಿಯರು ತಲತಲಾಂತರಗಳಿಂದ ಅದನ್ನು ಪೂಜೆ ಮಾಡಿ ಅದಕ್ಕೆ ತುಂಬಾ ಶಕ್ತಿ ಇರುತ್ತೆ ಅಂತ ಮುಖಪದ್ಮಗಳಿಗೆ. ನೀವು ಇಲ್ಲಿ ಬಂದಿರುವಂಥ ಒಂದು ಡಿಸೈನ್ಗೋಸ್ಕರ ನೀವು ಆ ಥರ ಹಾಕೋದಿಕ್ಕೆ ಹೋಗಬೇಡಿ. ಯಾಕಂದರೆ ಅದರಲ್ಲಿ ತುಂಬಾ ನಿಮ್ಮ ಹಿರಿಯರು ಇರ್ಬೋದು ಅಥವಾ ನಿಮ್ಮ ತಾತ ಅಜ್ಜಿ ಅಂದರೆ ಅತ್ತೆ ಮಾವ ಈ ಥರದವರು ತುಂಬಾ ಒಂದು ಪ್ರೀತಿ ವಿಶ್ವಾಸದಿಂದ ಅಥವಾ ಅವರು ತುಂಬಾ ಒಂದು ಗೌರವದಿಂದ ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ಅದರ ಶಕ್ತಿ ತುಂಬಾ ಇರುತ್ತೆ. ಹಾಗಾಗಿ ಸಾಂಪ್ರದಾಯಿಕವಾಗಿ ಬಂದಿರುವಂಥ ವಸ್ತುಗಳನ್ನ ನೀವು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ.
ತುಂಬಾ ಬಹಳ ಮುಖ್ಯವಾಗಿ ಲಕ್ಷ್ಮಿಯ ಮುಖಪದ್ಮವನ್ನ ಗೋಧೂಳಿ ಸಮಯದಲ್ಲಿ ತಂದ್ರೆ, ಜೊತೆಗೆ ಬೆಳ್ಳಿ ಮುಖಪದ್ಮವನ್ನ ತಂದ್ರೆ ಮನೆ ಲಕ್ಷ್ಮೀ ನಿವಾಸವಾಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿನೇ ಮನೆಗೆ ಆಗಮನ ಮಾಡಿದಷ್ಟು ನಮ್ಗೆ ಸಿರಿ ಸಂಪತ್ತು, ಅಷ್ಟೈಶ್ವರ್ಯ ನಮ್ಗೆ ಲಕ್ಷ್ಮಿ ಕರುಣಿಸ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಲಕ್ಷ್ಮಿ ಮುಖಪದ್ಮವನ್ನ ಖರೀದಿಸಿ ಸ್ನೇಹಿತರೆ.
ಲಕ್ಷ್ಮಿಯ ಮುಖಪದ್ಮದ ಬಗ್ಗೆ ನನಗೂ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಮಾಹಿತಿ ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. Thank you.